ದೇಶ ಸುತ್ತು ಇಲ್ಲವೇ ಕೋಶ ಓದು ಎಂಬ ನಾಣ್ಣುಡಿಯ ಹಿನ್ನೆಲೆಯಲ್ಲಿ ಸರ್ಕಾರಿ ಶಾಲೆ ಗ್ರಾಮೀಣ ಭಾಗದ ಮಕ್ಕಳ ಮನೋವಿಕಾಸಕ್ಕೆ ಪೂರಕವಾದ ಪಠ್ಯೇತರ ಪುಸ್ತಕಗಳನ್ನು ಓದುವ ಹವ್ಯಾಸ ಬೆಳೆಸಲು ಗ್ರಂಥಾಲಯದ ಪ್ರಯೋಜನ, ಪುಸ್ತಕಗಳ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯ ರಾಯಚೂರಿನಲ್ಲಿ ಸದ್ದಿಲ್ಲದೆ ಸಾಗುತ್ತಿದೆ. ಈ ಕುರಿತು ಇಲ್ಲಿದೆ ಒಂದು ವರದಿ.
ರಾಯಚೂರು ಜಿಲ್ಲೆಗೆ ಶೈಕ್ಷಣಿಕವಾಗಿ ಹಿಂದುಳಿದ ಪ್ರದೇಶ ಎಂಬ ಹಣೆಪಟ್ಟಿ ಹೋಗಲಾಡಿಸಲು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಜಿಲ್ಲೆ ಯೋಜನೆಯಡಿ ಸೇರ್ಪಡೆಗೊಳಿಸಿ ಜಿಲ್ಲೆಯ ಶೈಕ್ಷಣಿಕ ಬೆಳವಣಿಗೆಗೆ ಹಲವಾರು ಯೋಜನೆಗಳನ್ನು ರೂಪಿಸಲಾಗಿದೆ. ಜಿಲ್ಲೆಯ ಸಿರವಾರ ಪಟ್ಟಣದಲ್ಲಿನ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿರುವ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ 2022-23ನೇ ಶೈಕ್ಷಣಿಕ ವರ್ಷದ ಮಹತ್ವಾಕಾಂಕ್ಷಿ ಯೋಜನೆಯಡಿ ಸಾಮಾಜಿಕ ಹೊಣೆಗಾರಿಕೆ ಅನುದಾನದಡಿ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗಾಗಿ ಸುಸಜ್ಜಿತ ಗ್ರಂಥಾಲಯ ಸ್ಥಾಪಿಸಿದ್ದು, ಪಠ್ಯೇತರ ಕಲಿಕೆಗೆ ಅನುಕೂಲ ಮಾಡಿಕೊಡಲಾಗಿದೆ. ವಿದ್ಯಾರ್ಥಿಗಳಿಗೆ ಓದುವ ಹವ್ಯಾಸ ಮೂಡಿಸಲು ಕೊಠಡಿಯ ಗೋಡೆಗಳಿಗೆ ಬಣ್ಣ ಬಣ್ಣದ ಗೊಂಬೆಗಳ ಚಿತ್ತಾರ ಮೂಡಿಸಲಾಗಿದೆ. ಕುಳಿತು ಓದಲು ಟೇಬಲ್, ವಿದ್ಯುತ್ ದೀಪಗಳನ್ನು ಅಳವಡಿಸಲಾಗಿದೆ. ಕೊಠಡಿಯಲ್ಲಿ ಸರಿಸುಮಾರು 1625 ಪುಸ್ತಕಗಳಿವೆ. ಅವುಗಳಲ್ಲಿ ಕವಿಗಳ ಜೀವನ ಚರಿತ್ರೆ, ಸಾಹಿತ್ಯ, ಕತೆ, ಕಾದಂಬರಿಗಳು, ನಾಟಕ ಸೇರಿದಂತೆ ಮಕ್ಕಳ ಮನೋವಿಕಾಸಕ್ಕೆ ಪೂರಕವಾದ ಪುಸ್ತಕಗಳು ಇಲ್ಲಿರುವುದು ವಿಶೇಷ. ಈ ಕುರಿತು ವಿದ್ಯಾರ್ಥಿನಿ ಸೃಷ್ಟಿ, ನಾವು ಓದುವ ಹವ್ಯಾಸ ರೂಢಿಸಿಕೊಳ್ಳಲು ಶಾಲೆಯಲ್ಲೇ ಗ್ರಂಥಾಲಯ ಇರುವುದು ತುಂಬಾ ಉಪಯೋಗವಾಗಿದೆ. ಪಠ್ಯದ ಜೊತೆಗೆ ಸಾಹಿತ್ಯ, ಕಾದಂಬರಿ, ವಿಜ್ಞಾನದ ಬಗ್ಗೆ ಹೆಚ್ಚು ತಿಳಿಯಲು ಇಲ್ಲಿ ಸಾಕಷ್ಟು ಪುಸ್ತಕಗಳಿವೆ. ಆಸಕ್ತಿಯಿಂದ ಶಾಲೆಗೆ ಬರಲು ಮತ್ತಷ್ಟು ಉತ್ತೇಜನ ನೀಡಿದೆ ಎಂದರು.
ನಮಗೆ ಪುಸ್ತಕಗಳು ಇವಾಗ ನಾವು ಪ್ರೇಯರಲ್ಲಿ ನಿಂತ್ಕೊಂಡು ದಿನ ಒಬ್ಬೊಬ್ಬರು ಪುಸ್ತಕಗಳನ್ನು ಯಾವ್ಯಾವ ಕತೆಗಳನ್ನು ಓದೀವಿ ಮತ್ತು ಕವಿಗಳ ಹೆಸರು ಹೇಳಿ ಆ ಪುಸ್ತಕದ ಪರಿಚಯ ಮಾಡಿಕೊಳ್ತೇವೆ. ಮತ್ತು ಶಿಕ್ಷಕರು ನಮಗೆ ಏನಾದರೂ ತಿಳಿಲಿಲ್ಲ ಅಂದರೆ ಬಂದು ಹೇಳಿಕೊಡುತ್ತಾರೆ.
ಮತ್ತೋರ್ವ ವಿದ್ಯಾರ್ಥಿನಿ ಅಂಜುಮ್, ಕವಿಗಳು, ವಿಜ್ಞಾನಿಗಳ ಬಗ್ಗೆ ಹೆಚ್ಚು ತಿಳಿಯಲು ಗ್ರಂಥಾಲಯ ಪೂರಕವಾಗಿದೆ. ಆತ್ಮಚರಿತ್ರೆ, ಕವನ, ಪಂಚತಂತ್ರದ ಕತೆಗಳನ್ನು ಓದಲು ಗ್ರಂಥಾಲಯದಲ್ಲಿ ಸಾಕಷ್ಟು ಪುಸ್ತಕಗಳಿವೆ. ಇದರಿಂದ ಜ್ಞಾನಾರ್ಜನೆಗೆ ಸಹಕಾರಿಯಾಗಲಿದೆ ಎಂದು ಹೇಳಿದರು.
ನಮಗೆ ಈ ಗ್ರಂಥಾಲಯದಿಂದ ತುಂಬ ಉಪಯೋಗವಾಗಿದೆ. ಇಲ್ಲಿ ನಮ್ಮ ಪುಸ್ತಕಗಳಲ್ಲಿರುವ ಹಾಗೆ ಕೃತಿಕಾರರ ಪರಿಚಯ, ಅವರ ಬಗ್ಗೆ ಸ್ವಲ್ಪ ಕಡಿಮೆ ಸಂದೇಶವನ್ನಷ್ಟೇ ಅದರಲ್ಲಿ ಕೊಟ್ಟಿರುತ್ತಾರೆ. ಅವರ ಬಗ್ಗೆ ಮತ್ತಷ್ಟು ತಿಳಿಯುವ ಕುತೂಹಲವಿದ್ದರೆ ನಾವು ಗ್ರಂಥಾಲಯಕ್ಕೆ ಬಂದು ತಿಳಿದುಕೊಳ್ಳಬಹುದು. ಇಲ್ಲಿ ಒಬ್ಬೊಬ್ಬರ ಕವಿಗಳ ಬಗ್ಗೆ ಅವರದೇ ಆದ ಜೀವನ ಚರಿತ್ರೆ, ಆತ್ಮಕಥೆ ಮುಂತಾದ ಅವರ ಬಗ್ಗೆನ ಕೃತಿಗಳಿವೆ.
ಶಿಕ್ಷಕಿ ಮಂಜುಳಾ ಸಗರದ್ ವಿದ್ಯಾರ್ಥಿಗಳು ಗ್ರಂಥಾಲಯದ ಸದುಪಯೋಗ ಪಡೆದುಕೊಳ್ಳುವ ದೃಷ್ಟಿಯಿಂದ ಕೆಲವೊಂದು ಚಟುವಟಿಕೆಗಳನ್ನು ರೂಪಿಸಲಾಗಿದೆ. ಬೆಳಗ್ಗೆ ಪ್ರಾರ್ಥನೆ ಸಮಯದಲ್ಲಿ ಮಕ್ಕಳು ಕತೆಗಳ ಪುಸ್ತಕದ ಸಾರಾಂಶ ಹೇಳುತ್ತಾರೆ. ಪುನಃ ಆ ಕಥೆಯನ್ನು ಪೂರ್ಣವಾಗಿ ತಿಳಿದುಕೊಳ್ಳಲು ಗ್ರಂಥಾಲಯಕ್ಕೆ ಹೋಗಿ ಪುಸ್ತಕವನ್ನು ಓದುವಂತೆ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಲಾಗುವುದು ಎಂದರು.
15 ಜಿಲ್ಲೆಯಾದ್ಯಂತ 15 ಶಾಲೆಗಳನ್ನು ಮಾತ್ರ ಆಯ್ಕೆ ಮಾಡಲಾಗಿತ್ತು. ಆ ಶಾಲೆಯಲ್ಲಿ ನಮ್ಮ ಶಾಲೆಯೂ ಕೂಡ ಒಂದು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡಿಸ್ತೀನಿ. ಓದು ಮಂಚ ಅಂತೇಳಿ ಒಂದು ಕಾರ್ಯಕ್ರಮ ಐತೆ. ಓದು ಮಂಚ ಅಂತಂದ್ರೆ ಎಲ್ಲ ಮಕ್ಕಳು ಮಂಚದ ಸುತ್ತ ಕುಂತು ಓದುವಂತಹ ವ್ಯವಸ್ಥೆ ಇದೈತೆ. ಇನ್ನೊಂದು ಗಟ್ಟಿ ಓದು ಅಂತೇಳಿ ಕೇಸಿ ಈ ಒಂದು ವಿನೂತನ ಗ್ರಂಥಾಲಯದ ಅದು ಒಂದು ಕಾರ್ಯಕ್ರಮ. ಪಠ್ಯ ವಿಷಯಕ್ಕೆ ಸಂಬಂಧಿಸಿದಂಗೆ ಮತ್ತು ಪಠ್ಯೇತರ ವಿಷಯಕ್ಕೂ ಕೂಡ ಸಂಬಂಧಿಸಿರುವುದರಿಂದ ಮಕ್ಕಳ ಮುಂದಿನ ಸ್ಪರ್ಧಾತ್ಮಕ ಒಂದು ಪರೀಕ್ಷೆಗೂ ಕೂಡ ಇದು ಅನುಕೂಲ ಆಗೈತೆ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಶೇಖರ್ ಈ ಪ್ರದೇಶವನ್ನು ಕೇಂದ್ರ ಸರ್ಕಾರ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಅಭಿವೃದ್ಧಿಪಡಿಸಲು ಈ ಯೋಜನೆ ರೂಪಿಸಿದೆ. ಈ ಪ್ರೌಢಶಾಲೆಯಲ್ಲಿ ಸುಸಜ್ಜಿತ ಗ್ರಂಥಾಲಯ ಸ್ಥಾಪಿಸಿದ್ದು ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಸರ್ಕಾರ ಒತ್ತು ನೀಡಿದೆ ಎಂದರು.
ಇಂಥ ಒಂದು ಕಾರ್ಯಕ್ರಮ ನಮ್ಮಂಥ ಈ ಮಹತ್ವಾಕಾಂಕ್ಷಿ ಜಿಲ್ಲೆಗಳು ಅಥವಾ ಹಿಂದುಳಿದಿರ್ತಕ್ಕಂಥ ಬ್ಲಾಕ್ಗಳಲ್ಲಿ ಭಾಳ ಅವಶ್ಯಕವಾಗಿದೆ. ಯಾಕಂತಂದರೆ ಆ ತರಗತಿಯ ಈ ಕೋಣೆಯಲ್ಲಿ ನೋಡಿದಾಗ ಮಕ್ಕಳು ಅತ್ಯಂತ ಆಕರ್ಷಣೀಯವಾಗಿ ಈ ಒಂದು ಗ್ರಂಥಾಲಯ ಕೊಠಡಿಯಲ್ಲಿ ಬಂದು ತಮಗೆ ಬೇಕಾಗಿರ್ತಕ್ಕಂಥ ಪುಸ್ತಕಗಳನ್ನು ತೆಗೆದುಕೊಂಡು ಅದನ್ನು ಓದಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ತಾ ಇದ್ದಾರೆ. ನಿಜವಾಗಿ ಕೂಡ ಇಂಥ ಒಂದು ಗ್ರಂಥಾಲಯಗಳು ನಮ್ಮ ಭಾಗದಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆದರೆ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಒಂದು ಭಾವನೆ.
ಒಟ್ಟಾರೆ ಈ ವಿನೂತನ ಗ್ರಂಥಾಲಯ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಜೊತೆಗೆ ಪಠ್ಯೇತರ ವಿಷಯಗಳನ್ನು ತಿಳಿದುಕೊಳ್ಳಲು ವರದಾನವಾಗಿದೆ.